Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಹಮಾಸ್ನ ರಾಜಕೀಯ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಅವರನ್ನ ಗುರಿಯಾಗಿಸಿಕೊಂಡು ಇವತ್ತು ಬೆಳಗಿನ ಜಾವ ಗುಂಡಿನ ದಾಳಿ ನಡೆದಿದ್ದು, ಈ ದಾಳಿಯಲ್ಲಿ ಇಸ್ಮಾಯಿಲ್ ಹನಿಯೆ ಹಾಗೂ ಅವರ ಅಂಗರಕ್ಷಕ ಒಬ್ಬರು ಸಾವನ್ನಪ್ಪಿದ ಬಗ್ಗೆ ದೃಢಪಟ್ಟಿದೆ. ಇವತ್ತು ಬೆಳಗಿನ ಜಾವ ನಡೆದಂತಹ ದಾಳಿ ಬೆಳಗ್ಗೆ ಸುಮಾರು ನಾಲ್ಕು ಗಂಟೆಗೆ ನಡೆದಿದೆ ಅಂತ ಅಲ್ಲಿನ ಅಧಿಕಾರಿಗಳು ದೃಢಪಡಿಸಿದ್ದಾರೆ. ಟೆಹ್ರಾನ್ನಲ್ಲಿರುವಂತಹ ಹನಿಯೆ ಅವರ ಮನೆಯನ್ನ ಗುರಿಯಾಗಿಸಿಕೊಂಡು ಕ್ಷಿಪಣಿ ದಾಳಿ ನಡೆಸಲಾಗಿದೆ ಅಂತ ಇರಾನ್ನ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ ಖಚಿತಪಡಿಸಿದೆ. ಇನ್ನು ಈ ದಾಳಿಯನ್ನ ಇರಾನ್ ಒಪ್ಪಿಕೊಂಡಿದ್ದು ಇಸ್ರೇಲನ್ನ ದೂಷಿಸಿದೆ. ಇರಾನ್ ಅಧ್ಯಕ್ಷ ಮಸೌದ್ ಫಜಕಿಯಾನ್ ಅವರ ಪ್ರಮಾಣವಚನ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಹನಿಯೆ ಮೊನ್ನೆ ಟೆಹ್ರಾನ್ನಲ್ಲಿದ್ದರು. ಹಮಾಸ್ ಕೂಡ ಹನಿಯೆ ಸಾವನ್ನ ದೃಢಪಡಿಸಿದೆ. ಆದರೆ ಇದುವರೆಗೂ ಇಸ್ರೇಲ್ ಈ ಬಗ್ಗೆ ಯಾವುದೇ ಹೇಳಿಕೆ ನೀಡಿಲ್ಲ. ಇಸ್ಮಾಯಿಲ್ ಹನಿಯಾ ಅವರು ಗಾಜಾ ಪಟ್ಟಿಯಲ್ಲಿರುವಂತಹ ಹಮಾಸ್ ಸರ್ಕಾರದ ಪ್ರಧಾನಮಂತ್ರಿಯಾಗಿದ್ರು ಮತ್ತು ಹಮಾಸ್ಗೆ ಬೆಂಬಲವನ್ನು ನೀಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಎರಡನೇ ಇಂತಿಫಾದಲ್ಲಿ ಇಸ್ಮಾಯಿಲ್ ಪ್ರಮುಖ ಪಾತ್ರವನ್ನು ವಹಿಸಿದ್ರು ಮತ್ತು ಈ ಕಾರಣದಿಂದಾಗಿ ಹನಿಯಾ ಅವರನ್ನ ಇಸ್ರೇಲಿ ಭದ್ರತಾ ಪಡೆಗಳು ಬಂಧಿಸಿದ್ವು. ಹನಿಯಾ ಆರು ತಿಂಗಳುಗಳ ಕಾಲ ಇಸ್ರೇಲಿ ಜೈಲಿನಲ್ಲಿದ್ದರು. ಎರಡು ಸಾವಿರದ ಆರರಲ್ಲಿ ಹನಿಯಾ ಗಾಜಾದಲ್ಲಿ ಚುನಾಯಿತ ಹಮಾಸ್ ಸರ್ಕಾರದಲ್ಲಿ ಪ್ರಧಾನಮಂತ್ರಿಯಾದರು ಮತ್ತು ಅಂದಿನಿಂದ ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಉದ್ವಿಗ್ನತೆ ಹೆಚ್ಚುತ್ತಲೇ ಇತ್ತು. ಇತ್ತೀಚೆಗಷ್ಟೇ ಇಸ್ರೇಲ್ ಸೇನೆಯು ಹನಿಯಾ ಅವರ ಮೂವರು ಮಕ್ಕಳಾದ ಅಮೀರ್, ಹಜೇಮ್ ಮತ್ತು ಮೊಹಮ್ಮದ್ ಗಾಜಾ ಅವರನ್ನ ವೈಮಾನಿಕ ದಾಳಿಯಲ್ಲಿ ಕೊಂದಿತ್ತು. ಕಳೆದ ವರ್ಷ ಅಕ್ಟೋಬರ್ ಏಳರಂದು ಹಮಾಸ್ ಇಸ್ರೇಲ್ ಮೇಲೆ ಎಪ್ಪತ್ತೈದು ವರ್ಷಗಳಲ್ಲಿ ಅತಿ ದೊಡ್ಡ ದಾಳಿಯನ್ನು ನಡೆಸಿತ್ತು. ಇದರಲ್ಲಿ ಒಂದು ಸಾವಿರದ ಇನ್ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಶತ್ರುಗಳನ್ನ ಸುಮ್ಮನೆ ಬಿಟ್ಬಿಡೋದು ಇಸ್ರೇಲ್ನ ಡಿ ಎನ್ ಎಯಲ್ಲಿ ಇಲ್ವೇ ಇಲ್ಲ. ಇಸ್ರೇಲ್ ಎಲ್ಲವನ್ನ ಸಹಿಸಿಕೊಳ್ಳುತ್ತೆ, ಆದರೆ ತನ್ನ ಮೇಲೆ ದಾಳಿ ಮಾಡೋದಿಲ್ಲ. ಆದರೆ ತನ್ನ ಮೇಲೆ ದಾಳಿ ಮಾಡಿದವರನ್ನ ಸುಮ್ಮನೆ ಬಿಡೋದಿಲ್ಲ. ಅದು ಯುದ್ಧವಾದ್ರೂ ಆಗಿರಬಹುದು ಅಥವಾ ನುಗ್ಗಿ ಹೊಡೆಯೋದಾದ್ರೂ ಆಗಿರಬಹುದು, ಇಸ್ರೇಲ್ ಅದರಿಂದ ಹಿಂದೆ ಸರಿಯುವಂತಹ ಮಾತೇ ಇಲ್ಲ. ಇಸ್ರೇಲ್ ಹಮಾಸ್ ಯುದ್ಧದಲ್ಲಿ ನಾವು ಇದಕ್ಕೆ ಉದಾಹರಣೆಯನ್ನ ನೋಡಿದ್ದೇವೆ. ಇಸ್ರೇಲ್ ಶತ್ರು ಯಾರು ಅಂತ ನೋಡೋದಿಲ್ಲ, ಅದಕ್ಕೆ ಪ್ರತೀಕಾರ ಮಾತ್ರ ತೀರಿಸ್ತದೆ. ಇದೇ ಕಾರಣಕ್ಕೆ ಗೋಲನ್ ಹೈಟ್ಸ್ನಲ್ಲಿ ನಡೆದಂತಹ ರಾಕೆಟ್ ದಾಳಿಗೆ ಇಸ್ರೇಲ್ ಸೇಡು ತೀರಿಸಿಕೊಂಡಿದೆ. ಇಸ್ರೇಲ್ ಲೆಬನಾನ್ನ ರಾಜಧಾನಿ ಬೈರುತ್ನಲ್ಲಿರುವಂತಹ ಹಿಜ್ಬುಲ್ಲಾದ ಭದ್ರ ಕೋಟೆಯ ಮೇಲೆ ವೈಮಾನಿಕ ದಾಳಿ ನಡೆಸಿತು ಮತ್ತು ಅದರ ಉನ್ನತ ಕಮಾಂಡರ್ ಫುವಾಡ್ ಶುಕ್ರನನ್ನ ಕೊಂದಿದೆ. ಐಡಿಎಫ್ ಅಂದ್ರೆ ಇಸ್ರೇಲಿ ರಕ್ಷಣಾ ಪಡೆ ಹಿಜ್ಬುಲ್ಲಾದ ಉನ್ನತ ಕಮಾಂಡರ್ ಅನ್ನ ಕೊಂದಿರೋದಾಗಿ ಹೇಳ್ಕೊಂಡಿರಬಹುದು. ಆದರೆ ಇಲ್ಲಿಯವರೆಗೆ ಲೆಬನಾನ್ ಅಥವಾ ಹಿಜ್ಬುಲ್ಲಾ ಅದನ್ನ ದೃಢಪಡಿಸಿಲ್ಲ. ಲೆಬನಾನ್ನ ಬೈರುತ್ನಲ್ಲಿ ಇಸ್ರೇಲ್ ಏನ್ ಮಾಡಿದೆ ಎಂಬುದನ್ನ ಮೊದಲು ತಿಳಿದುಕೊಳ್ಳೋಣ. ಮೊನ್ನೆ ಇಸ್ರೇಲ್ ಬೈರುತ್ ಮೇಲೆ ಹಿಜ್ಬುಲ್ಲಾವನ್ನ ಗುರಿಯಾಗಿಟ್ಕೊಂಡು ವೈಮಾನಿಕ ದಾಳಿಯನ್ನ ನಡೆಸಿತು. ಇಲ್ಲಿಯವರೆಗೆ ಮೂರು ಜನರು ಸಾವನ್ನಪ್ಪಿದ್ದಾರೆ ಮತ್ತು ಡಜನ್ ಗಟ್ಟಲೆ ಜನರು ಗಾಯಗೊಂಡಿದ್ದಾರೆ ಅಂತ ವರದಿಯಾಗಿದೆ. ಬೆಂಜಮಿನ್ ನೆತನ್ಯಾಹು ಅವರ ಇಸ್ರೇಲಿ ಸೈನ್ಯವು ಗೋಲನ್ ಹೈಟ್ಸ್ಗೆ ಪ್ರತೀಕಾರವಾಗಿ ಹಿಜ್ಬುಲ್ಲಾ ಕಮಾಂಡರ್ ಅಡಗುತಾಣವನ್ನ ಗುರಿಯಾಗಿಟ್ಕೊಂಡು ಬೈರುತ್ ಮೇಲೆ ದಾಳಿ ಮಾಡಿದೆ ಅಂತ ಹೇಳಿದೆ. ಇತ್ತೀಚೆಗೆ ಇಸ್ರೇಲಿ ನಿಯಂತ್ರಿತ ಗೋಲನ್ ಹೈಟ್ಸ್ನಲ್ಲಿ ಲೆಬನಾನ್ನಿಂದ ರಾಕೆಟ್ ದಾಳಿ ನಡೆಯಿತು. ಇದರಲ್ಲಿ ಹನ್ನೆರಡು ಮಕ್ಕಳು ಸಾವನ್ನಪ್ಪಿದ್ರು. ಈ ದಾಳಿಯ ನಂತರವೇ ಇಸ್ರೇಲ್ ಸೇಡು ತೀರಿಸಿಕೊಳ್ಳಲು ಪ್ರತಿಜ್ಞೆ ಮಾಡಿತು ಮತ್ತು ಹಿಜ್ಬುಲ್ಲಾಗೆ ಭೀಕರ ಪರಿಣಾಮಗಳ ಬೆದರಿಕೆಯನ್ನು ಹಾಕ್ತು. ಇನ್ನು ಇಸ್ರೇಲ್ ತನ್ನ ವೈಮಾನಿಕ ದಾಳಿಯಲ್ಲಿ ಹಿಜ್ಬುಲ್ಲಾದ ಉನ್ನತ ಕಮಾಂಡರ್ ಫುವಾದ್ ಶುಕ್ರನನ್ನ ಕೊಲ್ಲಲ್ಪಟ್ಟಿದ್ದಾನೆ ಅಂತ ಹೇಳ್ಕೊಂಡಿದೆ. ಆದರೆ ಇದು ಇನ್ನೂ ದೃಢಪಟ್ಟಿಲ್ಲ. ಆದಾಗ್ಯೂ ಹಿಜ್ಬುಲ್ಲಾದ ಈ ಉನ್ನತ ಕಮಾಂಡರ್ ಫುವಾದ್ ಶುಕ್ರಾ ಯಾರು ಅಂತ ಈಗ ನಮಗೆ ತಿಳಿದಿದೆ. ಇಸ್ರೇಲ್ ಫುವಾದ್ ಶುಕ್ರನನ್ನ ಭಯೋತ್ಪಾದಕ ಸಂಘಟನೆ ಹಿಜ್ಬುಲ್ಲಾದ ಉನ್ನತ ಮಿಲಿಟರಿ ಅಧಿಕಾರಿ ಅಂತ ಪರಿಗಣಿಸುತ್ತೆ. ಕಮಾಂಡರ್ ಫುವಾದ್ನನ್ನ ಹಿಜ್ಬುಲ್ಲಾ ಮುಖ್ಯಸ್ಥ ಹಸನ್ ನಸ್ರಲ್ಲಾ ಅವರ ಬಲಗೈ ಅಂತಲೂ ಕರೀತಾರೆ. ಅಷ್ಟೇ ಅಲ್ಲ, ಅವರು ಹಿಜ್ಬುಲ್ಲಾದ ಆಪ್ತ ಸಲಹೆಗಾರರು ಕೂಡ ಹೌದು. ಅಮೆರಿಕ ಕೂಡ ಆತನಿಗಾಗಿ ಹುಡುಕಾಟವನ್ನು ನಡೆಸಿದೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಬಾಂಬ್ ಸ್ಫೋಟಕದಲ್ಲಿ ಈತ ಪಾತ್ರ ವಹಿಸಿದ್ದ. ಹಾಗಾಗಿ ಅಮೆರಿಕವು ಆತನಿಗಾಗಿ ಹುಡುಕಾಟ ನಡೆಸಿತು. ಸಾವಿರದ ಒಂಬೈನೂರ ಎಂಬತ್ಮೂರರ ಬಾಂಬ್ ದಾಳಿಯಲ್ಲಿ ಸುಮಾರು ಮುನ್ನೂರು ಅಮೆರಿಕನ್ ಮತ್ತು ಫ್ರೆಂಚ್ ಸೈನಿಕರು ಕೊಲ್ಲಲ್ಪಟ್ಟರು. ಸುನಿತಾ ವಿಲಿಯಮ್ಸ್ ಸೇರಿದಂತೆ ಇಬ್ಬರು ಗಗನಯಾತ್ರಿಗಳು ಅತ್ಯಂತ ಶೀಘ್ರದಲ್ಲಿಯೇ ಬಾಹ್ಯಾಕಾಶದಿಂದ ವಾಪಸ್ ಆಗಲಿದ್ದಾರೆ. ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯ ಸಿಬ್ಬಂದಿ ಶೀಘ್ರದಲ್ಲೇ ತಮ್ಮ ಮಿಷನ್ ಅನ್ನ ಪೂರ್ಣಗೊಳಿಸಲಿದ್ದಾರೆ. ಜುಲೈ ಇಪ್ಪತ್ತರಂದು ನಾಸಾ ಮತ್ತು ಬೋಯಿಂಗ್ನ ಇಂಜಿನಿಯರಿಂಗ್ ತಂಡಗಳು ಬಾಹ್ಯಾಕಾಶ ನೌಕೆಯ ಅಗ್ನಿ ಪರೀಕ್ಷೆಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಗಗನಯಾತ್ರಿಗಳೊಂದಿಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಐಎಸ್ಎಸ್ ಸ್ಟಾರ್ ಲೈನರ್ನ ಮೊದಲ ಪ್ರಯಾಣವು ಮುಂಬರುವ ದಿನಗಳಲ್ಲಿ ಕೊನೆಗೊಳ್ಳಬಹುದು. ಹಾಗಾಗಿ ಸದ್ಯದಲ್ಲೇ ಸುನಿತಾ ವಿಲಿಯಮ್ಸ್ ಭೂಮಿಗೆ ಮರಳಲಿದ್ದಾರೆ. ಮೊದಲಿಗೆ ಗಗನಯಾತ್ರಿಗಳು ಭೂಮಿಗೆ ಹಿಂತಿರುಗೋದನ್ನ ಜೂನ್ ಹದಿನಾಲ್ಕರಂದು ನಿಗದಿಪಡಿಸಲಾಗಿತ್ತು. ಆದರೆ ಸಿಬ್ಬಂದಿ ಯೋಚಿಸೋಕ್ಕಿಂತ ಹೆಚ್ಚು ಸಮಯ ಐಎಸ್ಎಸ್ನಲ್ಲಿ ಉಳಿದಿದ್ದಾರೆ. ಬಾಹ್ಯಾಕಾಶ ನೌಕೆಯು ಗಗನಯಾತ್ರಿಗಳನ್ನ ಯಾವುದೇ ಸಮಯದಲ್ಲಿಯೂ ಸುರಕ್ಷಿತವಾಗಿ ಹಿಂದಿರುಗಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಭೂಮಿಯ ಮೇಲೆ ಪರೀಕ್ಷೆಗಳನ್ನು ನಡೆಸಲು ವಿಳಂಬವನ್ನ ನಡೆಸಲಾಗಿದೆ. ಭೂಮಿಯ ಮೇಲೆ ಪರೀಕ್ಷೆಗಳನ್ನು ನಡೆಸಲು ಸ್ವಲ್ಪ ಲೇಟ್ ಆಯಿತು ಹೀಗಂತ ನಾಸಾ ಮತ್ತು ಬೋಯಿಂಗ್ ಹೇಳಿಕೆ ನೀಡಿದೆ. ಇನ್ನು ಗಗನಯಾತ್ರಿಗಳು ಸಿಕ್ಕಿ ಹಾಕಿಕೊಂಡಿಲ್ಲ ಅಂತ ಬಾಹ್ಯಾಕಾಶ ಸಂಸ್ಥೆ ಭರವಸೆ ಕೂಡ ಕೊಟ್ಟಿದೆ. ಇನ್ನು ಸ್ಟಾರ್ಲೈನರ್ ಮೂಲಕ ಐಎಸ್ಎಸ್ಗೆ ಬಂದಿದ್ದಂತಹ ಗಗನಯಾತ್ರಿಗಳಾದ ಬುಚ್ ವಿಲ್ಮೋರ್ ಮತ್ತು ಸುನಿತಾ ವಿಲಿಯಮ್ಸ್ ಅವರು ಬಾಹ್ಯಾಕಾಶ ನೌಕೆಯ ಇಪ್ಪತ್ತ ಎಂಟು ಥ್ರಸ್ಟರ್ಗಳಲ್ಲಿ ಇಪ್ಪತ್ತೇಳನ್ನ ಒಂದೊಂದಾಗಿ ಪರೀಕ್ಷಿಸಿದ್ದಾರೆ ಅಂತ ನಾಸಾ ತಿಳಿಸಿದೆ. ಈ ಪರೀಕ್ಷೆಗಳು ಥ್ರಸ್ಟರ್ ಕಾರ್ಯಕ್ಷಮತೆ ಮತ್ತು ಹೀಲಿಯಂ ಸೋರಿಕೆ ದರಗಳನ್ನು ಅಳೆಯುವಂತಹ ಗುರಿಯನ್ನು ಹೊಂದಿದೆ. ಇನ್ನು ಥ್ರಸ್ಟರ್ ಪರೀಕ್ಷೆಗಳ ಜೊತೆಗೆ ಈ ಗಗನಯಾತ್ರಿಗಳು ನೀರಿನ ವ್ಯವಸ್ಥೆಗಳು ಮತ್ತು ಬಾಹ್ಯಾಕಾಶ ನೌಕೆಯ ಆಂತರಿಕ ಒತ್ತಡದ ಮೇಲೆ ತಪಾಸಣೆ ನಡೆಸಿದ್ರು. ಈ ಪರೀಕ್ಷೆಗಳ ಡೇಟಾವನ್ನು ಪ್ರಸ್ತುತ ಪರಿಶೀಲಿಸಲಾಗ್ತಾ ಇದೆ. ವಿಶ್ಲೇಷಣೆ ಪೂರ್ಣಗೊಂಡ ನಂತರ ನಾಸಾ ಗಗನಯಾತ್ರಿಗಳಿಗೆ ಟಾರ್ಗೆಟ್ ರಿಟರ್ನ್ ದಿನಾಂಕವನ್ನು ಪ್ರಕಟಿಸುತ್ತದೆ. ಬೋಯಿಂಗ್ ತನ್ನ ಹೇಳಿಕೆಯಲ್ಲಿ ಈ ವಾರದ ಕೊನೆಯಲ್ಲಿ ಹಾರಾಟದ ಪರೀಕ್ಷಾ ಸಿದ್ಧತೆ ಪರಿಶೀಲನೆಯನ್ನ ನಿಗದಿಪಡಿಸಲಾಗಿದೆ ಅಂತ ತಿಳಿಸಿದೆ. ಇಬ್ಬರು ಗಗನಯಾತ್ರಿಗಳು ಸಿದ್ಧತೆಗಳ ಭಾಗವಾಗಿ ಅನ್ಡಾಕಿಂಗ್ ಕಾರ್ಯವಿಧಾನದ ಎರಡು ಸಿಮ್ಯುಲೇಷನ್ಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಲೆಬನಾನಿನ ರಾಜಧಾನಿ ಬೈರುತ್ನಲ್ಲಿ ಹಿಜ್ಬುಲ್ಲಾ ಭದ್ರಕೋಟೆಯನ್ನ ಹೊಡೆದ ನಂತರ ಇಸ್ರೇಲ್ ಅಂತಾರಾಷ್ಟ್ರೀಯ ಕಾನೂನನ್ನ ಉಲ್ಲಂಘಿಸಿದೆ ಅಂತ Russia ಆರೋಪಿಸಿದೆ. ಇದು ಅಂತಾರಾಷ್ಟ್ರೀಯ ಕಾನೂನಿನ ಸಂಪೂರ್ಣ ಉಲ್ಲಂಘನೆಯಾಗಿದೆ ಅಂತ Russia ದ ವಿದೇಶಾಂಗ ಸಚಿವಾಲಯವು ಸುದ್ದಿಸಂಸ್ಥೆಗಳಿಗೆ ತಿಳಿಸಿದೆ. ಹನ್ನೆರಡು ಮಕ್ಕಳನ್ನ ಕೊಂದ ಗೋಲನ್ ಹೈಟ್ಸ್ನ ಮೇಲೆ ಮೊನ್ನೆ ನಡೆದಂತಹ ರಾಕೆಟ್ ದಾಳಿಗೆ ಕಾರಣವಾದ ಕಮಾಂಡರನ್ನ ಗುರಿಯಾಗಿಸಿಕೊಂಡಿದೆ ಅಂತ ಇಸ್ರೇಲ್ ಹೇಳಿದೆ.
Soldier that was kidnapped, and we released about one thousand terrorists, including Sinwar. Sinwar was also probably on our targets a few times, and because we were not in situation of war, and because there were maybe uh, people around him that we didn't want to harm, uh, so uh, we didn't take action. Uh, but now we have to look again. No one expected that October seventh will happen. Mm. If we would have done known that uh, this is in the cards, in this level of penetration, of course, that, you know, uh, we call it, the Americans call it the Monday morning quarterback. Of course, retrospectively, in hindsight, retrospectively, we would have done things differently.
In hindsight, yeah. Yeah.
Mm. But now we, we know already, we understand, and we will do things differently. And the first thing is the security of the people of Israel and making sure it will not happen again and bringing back the, the hostages. These are the two concerns. Hostages are very important because beyond the fact that there are children there and people until from one was nine months when he was kidnapped, and the, the oldest were in late eighties. It's mainly Qatar, United States, Qatar, Egypt.
Hmm.
Uh, these are the main. Turkey is also involved somewhere there. So these are the main countries that are going between. The, you know, it has to be countries who have some ability to leverage Hamas.
Hmm.
At the end of the day, you have a terror organization. It's very hard who has the leverage over them in order to make them do something.
Right.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.